ಕಮಲ ಮಿತ್ರ ಸೂರ್ಯ ತೇಜ ವಿಮಲ ಜಗಕ್ಕೆ ಯೋಗ್ಯ ತೇಜ. ಕಮಲ ಮಿತ್ರ ಸೂರ್ಯ ತೇಜ ವಿಮಲ ಜಗಕ್ಕೆ ಯೋಗ್ಯ ತೇಜ. ಅವನಕ್ಕೆ ಜನಕ್ಕೆ ಅವನಕ್ಕೆ ಜನಕ್ಕೆ ಕೊಡುತ್ತಿಗನು ಸೌಭಾಗ್ಯವನ ನ್ಯಾಯಪತಿಯೋ ಸೂರ್ಯನೋ. ಕಮಲ ಮಿತ್ರ ಸೂರ್ಯ ತೇಜ ವಿಮಲ ಜಗಕ್ಕೆ ಯೋಗ್ಯ ತೇಜ. ಮಹಾರಾಜ, ಮರೀಚಿ ಬ್ರಹ್ಮನ ಮಗ ಕಶ್ಯಪ ಬ್ರಹ್ಮ. ಈತನ ಮಗನೇ ಸೂರ್ಯನು. ಈತನು ಬಹಳ ಉಷ್ಣತೆಯಿಂದ ಕೂಡಿದ ಗ್ರಹವಾದರೂ ಕೂಡ ಭೂಲೋಕದ ಮಾನವರಾದ ನಾವುಗಳು ಶ್ರದ್ಧಾಭಕ್ತಿಯಿಂದ ಏಕಚಿತ್ತ ಮನೋಭಾವದಿಂದ ಸ್ನಾನ ಸಂಧ್ಯಾವಂದನೆಯನ್ನು ಮುಗಿಸಿ ಭಯಭಕ್ತಿಯಿಂದ ಯಾವ ಸೂರ್ಯದೇವನಿಗೆ ಕೆಂಪು ವಸ್ತ್ರ, ಗೋಧಿಯನ್ನು ಪೂಜೆಗಾಗಿತ್ತು, ಮೂರು ಬಗೆಯ ಎಣ್ಣೆಯಿಂದ ದೀಪವನ್ನು ಹತ್ತಿಸಿ ದೀಪ ಧೂಪ ಆರಾಧನೆಯನ್ನು ಮಾಡಿ ಯಾವ ಸೂರ್ಯದೇವನನ್ನು ನಾವು ಬೇಡ್ಕೊಂಡಿದ್ದೀ ಆದರೆ ಮನುಷ್ಯನಿಗೆ ಏನು ಶುಭ ಫಲ ಕೊಡ್ತಾನೆ ಸೂರ್ಯದೇವ ಅಂದರೆ ಆರೋಗ್ಯ ಭಾಗ್ಯವನ್ನು ಕೊಡ್ತಾನೆ. ಕೊರೋನಾ ಬಂದರೂ ಏನೂ ಆಗಲ್ಲ, ಜಗ್ಗಲ್ಲ. ಅಂತಹ ಆರೋಗ್ಯವನ್ನು ಕೊಡ್ತಕ್ಕಂಥವನು ಸೂರ್ಯದೇವ. ಅಂತಹ ಪರಮಾತ್ಮನನ್ನು ನಾವು ಏನಂತ ಪ್ರಾರ್ಥನೆ ಮಾಡ್ಕೋಬೇಕು? ಜಪಾಕುಸುಮ ಸಂಕಾಶ ಕಾಶ್ಯಪೇಯ ಮಹದ್ಯುತ್ಯೋ ತಮೋರಿಗ್ನಂ ಸರ್ವಪಾಪಘ್ನ ಪ್ರಣತೋಸ್ಮಿ ದಿವಾಕರ ಪ್ರಣತೋ
ಸೂರ್ಯದೇವನ ಪಾದಾರವಿಂದದಿ ಗೋವಿಂದ. ಜೈ ನಮಃ ಪಾರ್ವತಿ ಪತಯೇ.
ಮಹಾರಾಜ
ಈಗ ಎಣ್ಣೆ ಮಂತ್ರದ್ದು ಆ ಕಡೆ.
ಆ ಸೂರ್ಯದೇವನಿಗೆ ನನ್ನ ಅನಂತ ಕೋಟಿ ವಂದನೆ.
ಅದು ತೀರ್ಥ ಹಾಕಿ ಹೂವು ತಗೊಳ್ಳಿ ಮತ್ತೆ.
ಸ್ವಾಮಿ, ಇನ್ನು ಮುಂದಿನ ಗ್ರಹ ಯಾವುದು ಮಹಾರಾಜ? ಮುಂದಿನ ಗ್ರಹ ಅಂದ್ರೆ
ಒಂದೆರಡು ದೀಪ ಹಚ್ಚಿದೆ.
ಶಿವನ ಪಣೆಗೆ ಯೋಗ್ಯ ತಾನೋ ತಾರೆಗಳ ಜೊತೆಯಲ್ಲಿ. ಶಿವನ ಪಣೆಗೆ ಯೋಗ್ಯ ತಾನೋ ತಾರೆಗಳ ಜೊತೆಯಲ್ಲಿ. ಸರ್ವಲೋಕಕ್ಕೂ ದೊರೆಯು.
ತಾರಿನ್ನೋ ಅಯ್ಯ ಸರ್ವರೋಗ್ಯಕ್ಕೂ ದೊರೆಯುತ್ತಾರಿನ್ನು ಓ ಶಾಂತಾರೂಪ ಚಂದ್ರನಿಂದ ಅಮೃತ ಸುರಿಯುವುದೋ ಶಿವನ ಪಣೆಗೆ ಯೋಗ್ಯತಾನು ತಾರೆಗಳ ಜೊತೆಯಲ್ಲಿ ಶಿವನು ತನ್ನ ಜಟಾಮುಕುಟದಲ್ಲಿ ಆ ಚಂದ್ರದೇವನನ್ನು ಧರಿಸಿದ್ದಾನೆ. ಅದಕ್ಕೆ ಹೇಳ್ತಾರೆ ಶಿವನ ಪಣೆಗೆ ಯೋಗ್ಯತಾನು ಯಾವಾಗಲೂ ತಾರೆಗಳ ಮಧ್ಯದಲ್ಲಿ ಪ್ರಕಾಶಮಾನವಾಗಿ ಪ್ರಾಜ್ವಲ್ಯಮಾನವಾಗಿ ಪ್ರಜ್ವಲಿಸುವನೇ ಚಂದ್ರದೇವ.
ಮಂತ್ರ ಹೇಳ್ತಾರಲ್ಲ,
ಅಂತಹ ಚಂದ್ರದೇವ ವರಲಕ್ಷ್ಮಿಯ ಸೋದರ, ಈತನ ಹತ್ತಿರ ಸದಾ ಕಾಲದಲ್ಲಿ ಅಮೃತ ಕಲಶವಿರುತ್ತೆ. ಇವನಿಗೆ ಪ್ರಾಣದಾತ ಅಂತ ಕೂಡ ಹೇಳ್ತಾರೆ. ಚಂದ್ರನ ಬಲ ಹೊಂದಿದ್ದರೆ ಮನುಷ್ಯನಿಗೆ ಯಾವುದೇ ವಿಧವಾಗ್ತಕ್ಕಂಥ ಪ್ರಾಣಾಪಾಯ ಬರೋದೇ ಇಲ್ಲ. ಅಂತಹ ವಿಪತ್ತಿನಿಂದ ದೂರ ಮಾಡ್ತಕ್ಕಂಥವನು ಚಂದ್ರದೇವ. ಅಂತಹ ಚಂದ್ರದೇವನಿಗೆ ಹೊಸ ಬಟ್ಟೆಯನ್ನು, ಅಕ್ಕಿಯನ್ನು ಪೂಜೆಗಾಗಿಟ್ಟು ದೀಪಧೂಪ ನೈವೇದ್ಯಾದಿಗಳಿಂದ 9 ಬಗೆಯ ಪುಷ್ಪದಿಂದ ಅಲಂಕಾರ ಮಾಡಿ ಆ ಭಗವಂತನನ್ನು ನಾವೇಂತ ಪ್ರಾರ್ಥನೆ ಮಾಡಿಕೊಂಡ್ರೆ ನಮಗೆ ಶುಭಫಲವನ್ನು ಕೊಡ್ತಾನೆ ಅಂದರೆ,
ಇಳಿ ಸಾಕು ಕರ್ಪೂರ
ದಧಿಶಂಕ ತುಷಾರಾವೋ ಕ್ಷೀರಾಬ್ದಾರ್ಣವ ಸಂಭವಂ ನಮಾಮಿ ಶಶಿನಂ ಸೋಮ ಶಂಭೋ
ಅಲ್ಲೇ ತೀರ್ಕೊಳ್ಳಿ, ಆ ಎಲೆ ಮೇಲೆ ಹಾಕಿ, ಎಲೆ ಮೇಲೆ
ಮಕುಟಭೂಷಣಂ ಶಂಭೋ ಮಕುಟಭೂಷಣ.
ಚಂದ್ರದೇವರ ಪಾದಾರವೇದತಿ ಗೋವಿಂದ ಜೈ ನಮಯೇ.
ಮಹಾರಾಜ ಹೇಳ್ತಾನೆ, ಆ ಚಂದ್ರದೇವರಿಗೂ ನನ್ನ ಅನಂತ ಕೋಟಿ ವಂದನೆ. ಇನ್ನು ಮುಂದಿನ ಗ್ರಹ ಸ್ವಾಮಿ ಪಶುಪತಾಶಾಸ್ತ್ರಿಗಳು ಹೇಳಿದ್ರು, ಸ್ವಾಮಿ ಮೂರನೇ ಗ್ರಹ ಅಂದ್ರೆ ಮಂಗಳನೋ ಬಲು ಸುಂದರನೋ ಮಂಗಳಕಾರಕ ಗ್ರಹವನ ನಂಬಿದವರನೋ ಬೆಂಬಿಡದೆ ಕಾಯುವ ಮಂಗಳ ಅಯ್ಯ ಬಹಳ ಸುಂದರವಾದ ಗ್ರಹ
ಮೂರನೇದು
ಮಂಗಳದೇವ.
ಮುಂದೆಗಡೆದು
ಇವನಿಗೆ ಹಲವಾರು ಹೆಸರಿಂದ ಕರೀತಾರೆ.
ಅಲ್ಲಿ ಅಲ್ಲಿ
ಅಂಗಾರಕ, ಭೂಮಿಕುಮಾರ, ಮಂಗಳದೇವ ಈ ರೀತಿಯಾಗಿ ಕರೆಸಿಕೊಂಡರೂ ಕೂಡ
ಎಣ್ಣೆ ಎಣ್ಣೆ ತೀರ್ಥ
ಕರ್ಪೂರದ ತಟ್ಟೆನ ಇಲ್ಲಿಗೆ ಇಟ್ಬಿಡಿ, ಇಲ್ಲಿಗೆ ಇಲ್ಲಿಗೆ ಇಲ್ಲಿ ಈಗ ತೆಗೆದುಬಿಡಿ ಇದನ್ನು, ಇದನ್ನು ತೆಗೆದುಬಿಡಿ ಸರ್.
ಈ ಪರಮಾತ್ಮ ಈ ಮಂಗಳದೇವ ಏನಾದ್ರು ಮನುಷ್ಯನಲ್ಲಿ ಹೆಣ್ಣಿಗಾಗಲಿ ಗಂಡಿಗಾಗಲಿ ಯಾರಿಗೇ ಆಗಲಿ ಇವನು ಕ್ರೂರನಾಗ್ಬಿಟ್ಟ ಅಂದ್ರೆ ವಿಪರೀತವಾದ ಕಾಟ ಕೊಟ್ಬಿಡ್ತಾನೆ.
ಕರ್ಪೂರದ ತಟ್ಟೆ ಇಲ್ಲಿಗಿಡಿ ಸರ್, ಇಲ್ಲಿಗಿಡಿ ಸರ್.
ಏನ್ ಕಾಟ?
ಅವ್ರಿಗೆ ಮುಂದಕ್ಕೆ ಹೋಗೋಕೆ ಅವಕಾಶ ಇಲ್ಲ.
ಹೀನಾಮಾನವಾದ ಕಾಟ ಕೊಡ್ತಕ್ಕಂಥದ್ದು ಮಂಗಳದ ಪ್ರಭಾವ.
ಬಟ್ಟೆಗೆ ಎಲ್ಲ ಸೋಕಿಕೊಂಡ್ಬಿಟ್ರು. ಇನ್ನು ಇಲ್ಲಿಗೆ ಇಟ್ಬಿಡಿ. ಇಲ್ಲ ಗೊತ್ತಾಗಿಲ್ಲ ನಿಮ್ಗೆ, ಗೊತ್ತಾಗಿಲ್ಲ.
ಜಾಗ
ಪರಪರನೆ ಕೆರೆಯೇ ಅಳಿಯ ಕೂತಿರ್ಲಿ,
ಇಲ್ಲಿಗಿಡಿ ಕರ್ಪೂರದ ತಟ್ಟೆ, ಆ ತಟ್ಟೆ ಇಲ್ಲಿಗಿಡಿ, ಅಲ್ಲಿಗೆ ಅಲ್ಲಿಗಿಡಿ.
ಎದುರುಗತ್ತೆನೆ ಕೂತಿರ್ಲಿ, ರಕ್ತ, ಕೀವು, ಗಾಯ, ಹುಣ್ಣು ಇತ್ಯಾದಿಗಳನ್ನ ಕೊಟ್ಟು ಕಾಡ್ತಕ್ಕಂಥವನು ಈ ಮಂಗಳದೇವ.
ತಟ್ಟೆ ಕರಗ್ತದೆ, ಇಟ್ಟು ಬಂದೆ. ಕೆಳಗಡೆ ಏಟು ಬರ್ತದೇನೋ, ಮುಂದಕ್ಕೆ ಹೋಗಕ್ಕೆ ಜಾಗ ಇಲ್ವಲ್ಲ. ತಟ್ಟೆ ಇಟ್ಟು ಬಂದು ಕರಗ್ತದೆ.
ಅಂತಹ ಮಂಗಳದೇವನನ್ನ ನಾವು ಶಾಂತಿಗೊಳಿಸಬೇಕಾದ್ರೆ ಆ ಭಗವಂತನನ್ನ
ಅಲ್ಲ, ಬಟ್ಟೆ ಗಿಟ್ಟೆ ಸೋಕೊಂಬಿಟ್ಟಾರ ಇಲ್ಲ ಇಲ್ಲ. ಸೌಂಡ್ ಬೇರೆ.
ಯಾವ ರೀತಿಯಲ್ಲಿ ನಾವು ಪ್ರಾರ್ಥನೆ ಮಾಡ್ಕೋಬೇಕು ಅಂದ್ರೆ,
ನಾ ಹೇಳೋದಾ?
ಜನನೀ ಗರ್ಭ ಸಂಭೂತಂ ಯದ್ಯತ್ಕಾಂತಿ ಸಮಪ್ರಭಂ ಕುಮಾರಂ ಶಕ್ತಿಹಸ್ತಂ ತಂ ಮಂಗಳಂ ಪ್ರಣಮಾಮ್ಯಹಂ ತಂ ಮಂಗಳಂ ಪ್ರಣಮಾಮ್ಯಹಂ.
ಹಿಂಗೆ ನಿಲ್ಲು.
ಮಹಾರಾಜ ಸತ್ಯವ್ರತ ಕೈ ಜೋಡಿಸಿ ಮುಗಿತಾ ಇದ್ದಾನೆ. ಆ ಮಂಗಳದೇವನಿಗೂ ನನ್ನ ಅನಂತ ಕೋಟಿ ವಂದನೆಗಳು.
ಮಂಗಳದೇವರ ಪಾದಾರವೇ ಗತಿ ಗೋವಿಂದ. ಜೈ ನಮಃ ಪಾರ್ವತಿ ಪತಯೇ.
ಸ್ವಾಮಿ, ಇನ್ನು ಮುಂದಿನ ಗ್ರಹ ಆ ಪಶುಪತ ಶಾಸ್ತ್ರಿ ಹೇಳ್ತಾರೆ, ಸ್ವಾಮಿ ಇನ್ನು ಮುಂದಿನ ಗ್ರಹ ಅಂದ್ರೆ ನಾಲ್ಕನೇ ಗ್ರಹ ಬುಧ ಗ್ರಹ.
ಅದ್ರ ಪಕ್ಕಕ್ಕೆ ನಾಲ್ಕು ತೀರ್ಥ ಹಾಕಿ
ಬುದ್ಧಿಯೊಳಗೆ ಪ್ರಸಿದ್ಧ ನವನೋ ವೃದ್ಧಿ ಕೊಡುವ ಜಗದ ಜನಕ್ಕೆ, ಬುದ್ಧಿಯೊಳಗೆ ಪ್ರಸಿದ್ಧ ನವನೋ ವೃದ್ಧಿ ಕೊಡುವ ಜಗದ ಜನಕ್ಕೆ, ಚಂದ್ರ ತಾರೆಯರ ಪ್ರೇಮ ಕುಮಾರ ಅಯ್ಯ ಚಂದ್ರ ತಾರೆಯರ ಪ್ರೇಮ ಕುಮಾರ ಆ ಬುಧ ದೇವನೋ ಬುದ್ಧಿಯೊಳಗೆ ಪ್ರಸಿದ್ಧನವನೋ ವೃತ್ತಿ ಕೊಡುವ ಜಗದ ಜನ ಬುದ್ಧಿಯೊಳಗೆ ಪ್ರಸಿದ್ಧನಾಗ್ತಕ್ಕಂಥವನು ಈ ಬುಧದೇವ. ಏನಾದ್ರು ಒಲ್ದ್ಬಿಟ್ರೆ ಮನುಷ್ಯನಿಗೆ ಒಳ್ಳೆ ಬುದ್ಧಿಯನ್ನ, ಸ್ಥಾನಮಾನ ಸಿಗುವಂತೆ, ಗೌರವ ಸಿಗುವಂತೆ, ಎಲ್ಲಿ ನೋಡಿದ್ರು ಗೌರವ, ಆದರಗಳು, ಪೂಜ್ಯಗಳು, ಪೂಜ್ಯಭಾವನ ಮನೋಭಾವ ಬರಬೇಕು ಪ್ರತಿಯೊಬ್ಬರಲ್ಲೂ ಕೂಡ. ಆ ಗ್ರಹ ಏನಾದ್ರು ನಮಗೆ ಒಲ್ದು ಬಿಟ್ಟರೆ ಅಂತಹ ಶುಭ ಫಲವನ್ನು ಕೊಡ್ತಕ್ಕಂಥವನು ಈ ಬುಧಗ್ರಹ. ಆದ್ದರಿಂದ ಇವನು ಕ್ರೂರನಾಗದಂತೆ ವಿದ್ಯಾಬುದ್ಧಿಯನ್ನ, ಸದ್ಬುದ್ಧಿಯನ್ನು ಕರುಣಿಸುವಂತ ಹೇಳಿ ನಾವು ಆ ಬುಧದೇವನನ್ನ ಸಕಲ ವಿಧವಾದ ಪೂಜೆ ಪುರಸ್ಕಾರಗಳಿಂದ ದೀಪ ಧೂಪ ನೈವೇದ್ಯಾದಿಗಳನ್ನು ಮಾಡಿ, ಮೂರು ಬಗೆಯ ಎಣ್ಣೆಯಿಂದ ದೀಪವನ್ನು ಹತ್ತಿಸಿ, 9 ಬಗೆಯ ಪುಷ್ಪದಿಂದ ಅಲಂಕಾರ ಮಾಡಿ, ಫಲತಾಂಬೂಲಗಳನ್ನಿಟ್ಟು ಹೊಸಬಟ್ಟಿಯನ್ನು ದಾನ ಕೊಟ್ಟು ಆ ಬುಧದೇವನನ್ನು ಪ್ರಾರ್ಥನೆ ಮಾಡಿಕೊಂಡ್ರೆ ಈಗ ನಾನು ಹೇಳಿದ ಹಾಗೆ ಎಲ್ಲ ಶುಭ ಫಲವನ್ನು ಮನುಷ್ಯನಿಗೆ ಕೊಡೋದ್ರಲ್ಲಿ ಸಂದೇಹನೇ ಇಲ್ಲ. ಏನಂತ ಪ್ರಾರ್ಥನೆ ಮಾಡ್ಕೋಬೇಕು?
ಎಣ್ಣೆ ಬಿಡು ಒಂಚೂರು.
ಶ್ರೀಯಾಂಗು ಕಲಿಕಾ ಶ್ಯಾಮಾಂ ರೂಪೇಣ ಪ್ರತಿಮಂ ಬುಧಂ ಸೌಮ್ಯಂ ಸೌಮ್ಯ ಗುಣೋಪೇತಂ ಸಂಬುಧಂ ಪ್ರಣಮಾಮ್ಯಹಂ, ಸಂಬುಧಂ ಪ್ರಣಮಾಮ್ಯಹಂ, ಸಂಬುಧಂ ಪ್ರಣಮಾಮ್ಯಹಂ.
ಬುಧದೇವರ ಪಾದಾರವೇ ಗತಿ ಗೋವಿಂದ.
ಗೋವಿಂದ
ಜೈ ನಮಃ ಪಾರ್ವತಿ ಪತಯೇ.
ಹರ ಹರ ಮಹಾದೇವ. ಆ ಬುಧದೇವರಿಗೂ ನನ್ನ ಅನಂತ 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 ವಂದನೆಗಳು. ಸ್ವಾಮಿ, ಮುಂದಿನ ಗ್ರಹ ಅಂದರೆ ಹೇಳಪ್ಪ, ಗುರುಗ್ರಹ.
ಅಲ್ಲಿ ಒಂದು ಮುಂದೆಗಡೆ,
ಸಕಲರಿಗೂ ದಾರಿ ತೋರ್ತಕ್ಕಂಥವನು, ಸಕಲರಿಗೂ ಕೂಡ ಮಾರ್ಗದರ್ಶಕನಾಗಿರ್ತಕ್ಕಂಥವನೇ ಗುರು.
ಅಲ್ಲಿ ಅಲ್ಲಿ ಮುಂದೆಗಡೆ ಮೇಲೆ.
ಯಾವುದೇ ಒಬ್ಬ ಗುರು ಆಗಿರಬಹುದು,
ಹಾ.
ಹಾರ್ಮೋನಿ ಪಾಠ ಹೇಳೋ ಮೇಷ್ಟ್ರ ಆಗಿರ್ಬೋದು, ಎರಡು ಅಕ್ಷರ ಕಲಿಸ್ತಕ್ಕಂಥ ಗುರು ಆಗಿರ್ಬೋದು, ಅಥವಾ ಮೇಣಿ ಹಿಡ್ಕೊಂಡು ಉಳುವಂಥ ಕಾಯಕವನ್ನು ತೋರಿಸಿದ್ನಲ್ಲ, ಪ್ರತಿಯೊಬ್ಬರು ಗುರುನೇ. ಅಂಧಕಾರದಿಂದ ಬೆಳಕಿನ ಕಡೆಗೆ ಕರ್ಕೊಂಡು ಹೋಗುವಂತ, ಗು ಅಂದರೆ ಕತ್ತಲೆಯಿಂದ, ರು ಅಂದರೆ ಬೆಳಕಿನ ಕಡೆಗೆ ಕರ್ಕೊಂಡು ಹೋಗೋನು ಗುರು. ಅದಕ್ಕೆ ಬಸವಣ್ಣವ್ರು ಮಾತು ಹೇಳ್ತಾರೆ, ಗುರುವು ಹರನ ತೋರಬಲ್ಲನಯ್ಯ, ಹರನು ಗುರುವ ತೋರಬಲ್ಲನೆ ಅಂತ ಹೇಳಿದ್ರು. ಗುರು ಬೇಕಾದರೆ ಹರ ಎಲ್ಲಿದ್ದಾನೆ ಎಂಬ ವಿಚಾರ ಹೇಳಬಲ್ಲಂತೆ. ಆದರೆ ಹರನಿಗೂ ತಿಳಿಯದು ಆ ಗುರುವಿನ ವಿಚಾರ. ಗುರು ಅಂದರೆ ಜ್ಞಾನ. ಅಂತಹ ಜ್ಞಾನವಂತನಾಗ್ತಕ್ಕಂಥ ಮಹಾತ್ಮ, ಆ ಪುಣ್ಯಾತ್ಮ ಅಂದರೆ ಆ ಶ್ರದ್ಧಾದೇವಿ ಗರ್ಭ ಸಂಜಾತ ಗುರುದೇವ. ಅವನೇನಾರು ಒಲ್ದು ಬಿಟ್ರೆ ಮನುಷ್ಯನ ಉನ್ನತ ಮಟ್ಟ ಕರ್ಕೊಂಡು ಹೋಗ್ಬಿಡ್ತಾನೆ.
ಯಾರು ಕದಿಯಲಾಗದಂಥ ವಸ್ತು ಯಾವುದು ಹೇಳಿ ಪ್ರಪಂಚದಲ್ಲಿ? ವಿದ್ಯೆ. ಆ ವಿದ್ಯೆ ಒಂದಿದ್ರೆ ಅವನು ಯಾವ ಮಟ್ಟಕ್ಕಾದರೂ ಹೋಗ್ಬೋದು. ಅದೇ ಹಣ ಗಳಿಸಿಟ್ರೆ ಮಡಗಲ್ಲ, ಆಸ್ತಿ ತೆಗೆದಿಟ್ಟರು ಮಡಗಲ್ಲ. ಮನುಷ್ಯ ವಿದ್ಯಾವಂತನಾಗಿದ್ದರೆ ಉನ್ನತ ಸ್ಥಾನ ಗಳಿಸ್ತಾನೆ, ಸಂದೇಹವಿಲ್ಲ. ಅಂತಹ ಗುರುದೇವನನ್ನು ಗುರುಬ್ರಹ್ಮಂ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಬ್ರಹ್ಮನಿಗಿಂತಲೂ ವಿಷ್ಣುವಿಗಿಂತಲೂ ಶಿವನಿಗಿಂತಲೂ ಅಧಿಕ ಅಂತ ಕೊಂಡಾಡ್ಬಿಟ್ರು. ಅದಕ್ಕೆ ಹೇಳ್ತಾರೆ, ಗುರು ಮಗ ಶ್ರೇಷ್ಠ, ಗುರುವು ಬಲವಂತ, ಆ ಗುರುವು ಮಗ ಶ್ರೇಷ್ಠ, ಗುರುವು ಬಲವಂತ, ಗುರುತಾ ಮುನಿದಾರೆ ಉಳಿವರೆ ಮನುಜಾರೋ, ಗುರುತಾ ಮುನಿದಾರೆ ಉಳಿವರೆ ಮನುಜಾರೋ. ಸದಾ ಬುದ್ಧಿಯ ನೋಧ ಕೊಡುವನೆ ಗುರುದೇವ, ವಿದ್ಯಾ ಬುದ್ಧಿಯನ ಕೊಡುವನೆ ಗುರುದೇವ, ದುಃಖ ದುಮಾನವನು ದೂರ ಮಾಡುವನಯ್ಯ, ನಮ್ಮ ದುಃಖ ದುಮಾನವನು ದೂರ ಮಾಡುವನಯ್ಯ. ಗುರುವು ಮಗ ಶ್ರೇಷ್ಠ, ಗುರುವು ಬಲವಂತ, ಗುರುವಿಗೆ ಅಧಿಕಾರ ಜಗದೊಳು ಬೇರಿಲ್ಲ, ಈ ಗುರುವಿಗೆ ಅಧಿಕಾರ ಜಗದೊಳು ಬೇರಿಲ್ಲ. ಅಂತಹ ಗುರುವನ್ನ ನಾವೇನಂತ ಪ್ರಾರ್ಥನೆ ಮಾಡ್ಕೋಬೇಕು ಅಂದರೆ, ದೇವಣಾಂಚ ಋಷೀಣಾಂಚ ಗುರುಂ ಕಾಂಚನ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ನಮಾಮಿ ಬೃಹಸ್ಪತಿಂ ನಮಾಮಿ ಬೃಹಸ್ಪತಿಯೋ ನಮಾಮಿ ಬೃಹಸ್ಪತಿಯೋ.
ಗುರುದೇವರ ಪಾದಾರವೇಣು ಗೋವಿಂದ. ಜೈ ನಮಃ ಪಾರ್ವತಿ ಪತಯೇ.
ಅಂದ ಮೇಲೆ ಯಾವ ಮಹಾರಾಜ ಹೇಳ್ತಾನಂತೆ, ಅಪ್ಪ
ಈಗ ಅದರ ಮಕ್ಕಳು ಶುಕ್ರ. ಆರನೇ
ಆ ಗುರುವಿಗೆ ನನ್ನ ಅನಂತ ಕೋಟಿ ವಂದನೆಗಳು. ಇನ್ನು ಮುಂದಿನ ಗ್ರಹ ಯಾವುದು?
ಶುಕ್ರದೇವ.
ಶುಕ್ರಗ್ರಹ. ಆ ಮಹಾನುಭಾವನನ್ನ ನಾವೇನಂತ ಹೇಳಬೇಕು ಅಂದರೆ, ಹಸುರರಿಗೆ ಗುರುವೋ ತಾನೋ, ಅಸುರರಿಗೆ ಗುರುವೋ ತಾನೋ, ಅಸುರರಿಗೆ ಗುರುವೋ ತಾನೋ, ಅಸುರರಿಗೆ ಗುರುವೋ. ಆ ಲೇಸಿನಿಲ್ದ ಅವನ ಪೂಜಿದೆ ಏ ಲೇಸಿನಿಲ್ದ ಅವನ ಪೂಜಿಸಲೆ ಗಾಸಿಯಿಲ್ಲದೆ ಕೊಡುವ ಭಾಗ್ಯವ, ಗಾಸಿಯಿಲ್ಲದೆ ಕೊಡುವ ಭಾಗ್ಯವ ಅಸುರರಿಗೆ ಗುರು ತಾನೋ, ಅಸುರರಿಗೆ ಗುರುವೋ ತಾನೋ, ಅಸುರರಿಗೆ ಗುರುವೋ. ಮಹಾಸ್ವಾಮಿ, ಅಸುರರು ಅಂದರೆ ರಾಕ್ಷಸರು, ಸುರರು ಅಂದರೆ ದೇವತೆಗಳು. ಅಂತಹ ರಾಕ್ಷಸರಿಗೆ ಗುರುವಾಗ್ತಕ್ಕಂಥವನು ಈ ಶುಕ್ರದೇವ. ಇವನಿಗೆ ಒಂದು ಓರ್ಗಂಡಿತ ಕೃತಿ, ಒಂದು ಕಣ್ಣು ಕುರುಡು. ಆದರೂ ಕೂಡ ಶುಕ್ರದೇವ ಏನಾದರೂ ಬಾಳಿನಲ್ಲಿ ಒಂದು ಬಿಟ್ಟ ಅಂದರೆ ಯಾವುದೇ ವಿಚಾರವಾಗಿ ಹಣ ಕಾಸಿನ ವಿಚಾರವಾಗಿ ತೊಂದರೆ ಬರೋದಿಲ್ಲ. ಅದಕ್ಕೆ ಶುಕ್ರದಶೆ ಅಂತಾರೆ. ಶುಕ್ರ ಏನಾರ ಮುನಿಸ್ಕೊಂಡ ಅಂದರೆ ಸಂಜೆ ಹೊತ್ತಿಗೆ ಸಾವಿರ ಅಂತಂದ್ರು ಸಮರ್ಪಯಾಮಿ ಏನು ಇಷ್ಟೊಂದೆಲ್ಲ ದುಡಿತಾನೆ, ಇಷ್ಟೊಂದೆಲ್ಲ ಮಕ್ಕಳು ಮರಿಯೆಲ್ಲ ಸೇರಿ ಕಷ್ಟ ಬಿದ್ದು ದುಡಿತಾರೆ, ಮೂಗಂಟಿಗೆ ಸಾಲ ಅಂತಲ್ಲಪ್ಪ. ಅಂಗಡಿಯವ್ರ ಹತ್ರ ಹೋದ್ರು ಸಾಲ, ಬೇಕರಿಯವ್ರ ಹತ್ರ ಹೋದ್ರು ಸಾಲ, ದಿನಸಿ ಅಂಗಡಿಗೆ ಹೋದ್ರು ಸಾಲ. ಯಾಕೆ? ಶುಕ್ರ ದಶೆ ಇಲ್ಲ. ಆ ಶುಕ್ರ ತಾನು ಕ್ರೂರವಾದಾಗ ನಾವು ದುಡಿದಿದ್ದೆಲ್ಲವೂ ನಿರರ್ಥಕವಾಗ್ತಾ ಇರ್ತದೆ, ನಿರರ್ಥಕವಾಗಿ ಹೋಗ್ತಾ ಇರ್ತದೆ, ಪ್ರಯೋಜನಕ್ಕೆ ಬರುವುದಿಲ್ಲ. ಅಂತಹ ಶುಕ್ರದೇವನನ್ನು ನಾವು ಒಲಿಸ್ಕೋಬೇಕಾದ್ರೆ ಭಯಭಕ್ತಿಯಿಂದ ಆ ಭಗವಂತನಿಗೆ ಸಲ್ಲಬೇಕಾದ ಫಲಪುಷ್ಪಾದಿಗಳನ್ನು ಸಮರ್ಪಣೆ ಮಾಡಿ ಒಂದೇ ಮನಸ್ಸಿನಿಂದ ದೃಢಭಕ್ತಿಯಲ್ಲಿ ಭಕ್ತಿಯಿಂದ ಆ ಶುಕ್ರದೇವನನ್ನು ಯಾವ ರೀತಿಯಲ್ಲಿ ಪ್ರಾರ್ಥನೆ ಮಾಡ್ಕೋಬೇಕು ಅಂದರೆ ನೀವು ಕೂಡ ಮನಸ್ಸಿನಲ್ಲಿ ಸಂಕಲ್ಪ ಮಾಡ್ಕೋಬೇಕು. ಹಿಮಕುಂದರುಣಾಲಾಭಂ ದೈತ್ಯಾನಾಂ ಪರಗುರು ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವೋ ಪ್ರಣಮಾಮ್ಯಹಂ ಭಾರ್ಗವೋ ಪ್ರಣಮಾಮ್ಯಹಂ.
ಶ್ರೀಮದ್ರಮಾರಮಣ ಗೋವಿಂದ, ಶುಕ್ರದೇವರ ಪಾದಾರವೇಗದಿ ಗೋವಿಂದ, ನವಗ್ರಹಗಳ ಪಾದಾರವೇಗದಿ ಗೋವಿಂದ. ಜೈ ನಮಃ ಪಾರ್ವತಿ ಪತಯೇ.
ಮನೆ ದೇವರು ಯಾವುದು? ರೇವಣ ಸಿದ್ದಪ್ಪ. ರೇವಣ ಸಿದ್ದೇಶ್ವರ ಸ್ವಾಮಿಯ ಪಾದಕ್ಕೆ ಗೋವಿಂದ.
ರಂಗನಾಥ ಸ್ವಾಮಿ.
ಮಾಗಡಿ ರಂಗನಾಥ, ರಂಗನಾಥ ಸ್ವಾಮಿಯ ಪಾದಕ್ಕೆ ಗೋವಿಂದ ಗೋವಿಂದ.
ಜಿನಾಗದಮ್ಮ.
ಚಿನ್ನಾಗರದಮ್ಮ ಮನೆ ಒಡತಿ ಜಿನ್ನಾಗರಮ್ಮನ ಪಾದಕ್ಕೆ ಗೋವಿಂದ. ಯಾವ ದೇವರ ಪೂಜೆ ಮಾಡಿದ್ರು ಕೂಡ ಮೊದಲು ಮನೆ ದೇವರನ್ನು ಪ್ರಾರ್ಥನೆ ಮಾಡಬೇಕು ಅಂತ ಶಾಸ್ತ್ರ. ಇತ್ತ ಕಡೆಯ ಯಾವ ಮಹಾನುಭಾವ ಸತ್ಯವ್ರತ ಹೇಳ್ತೇನೆ, ಸ್ವಾಮಿ ಆ ಶುಕ್ರದೇವನಿಗೂ ನನ್ನ ಅನಂತ ಕೋಟಿ ವಂದನೆಗಳು. ಇನ್ನು ಮುಂದಿನ ಗ್ರಹ ಸ್ವಾಮಿ, ಮುಂದಿನ ಗ್ರಹ ಅಂದರೆ ಶನೇಶ್ವರ, ಏಳನೇ ಗ್ರಹ. ಅವನ ವಿಚಾರವನ್ನು ಹೇಳ್ತೀನಿ ಸ್ವಾಮಿ, ಹೇಳಪ್ಪ. ಕೇಳು ರಾಜನ ಶನಿಯ ಮಹಿಮೆಯ, ಕೇಳು ರಾಜನ ಶನಿಯ ಮಹಿಮೆಯ.
ಕೇಳು ರಾಜನ ಶನಿಯ ಮಹಿಮೆಯ ಕೇಳು ರಾಜನ, ಹೇಳುವೆನು ಮನವಿಟ್ಟು ಆಲಿಸೋ. ಕಾಲಭೈರವ ಪೂಜೆ ಮಾಡುವ ಶನಿಯ. ರೂಪು ನೋಡಲು ಕಪ್ಪು ರೂಪನ ಒಪ್ಪದೆವು ಗಾಣಿಗಾನ. ರೂಪು ನೋಡಲು ಕಪ್ಪು ರೂಪದ್ಯು ಕುಲಗಾಣಿಗಾನ. ರೂಪು ನೋಡಲು ಕಪ್ಪು ರೂಪನ ಒಪ್ಪದಿಂ ಕುಲಗಾಣಿಗಾನ. ಕಾಟ ಕೊಡುವುದು ದಿಟವು ಕೇಳು ಆಡೋ ಆ. ಶಿಷ್ಟರನ್ನು ಪರಮನವನು ದುಷ್ಟರ ಶಿಕ್ಷಿಸುವನ. ಶಿಷ್ಟರನ್ನು ಪೊರೆವನವನು ದುಷ್ಟರ ಶಿಕ್ಷಿಸುವ. ಕಾಲಭೈರವ ಪೂಜೆ ಮಾಡುವ, ನೀಲಕಂಠ ಪೂಜೆ ಮಾಡು ನಾಶನೀಯ. ಕೈಲಾಸವಾಸನಾದ ಶಿವ ಆ ಬೆಳ್ಳಿ ಬೆಟ್ಟದೊಡೆಯನು ಕೂಡ ಆ ಶನಿದೇವರನ್ನು ಪೂಜೆ ಮಾಡದ. ರೂಪಿನಲ್ಲಿ ಕಪ್ಪು ರೂಪ, ಒಪ್ಪದಿಂಕುಲ ಗಾಣಿಗ, ಹಲವಾರು ವಿಧದಿಂದ ಹೇಳ್ತಾರೆ ಸ್ವಾಮಿ. ಅವನ ಚರಿತ್ರೆಯನ್ನು ಹೇಳಬೇಕು ಅಂದರೆ, ದುಷ್ಟರನ್ನ ಈ ಪ್ರಪಂಚದಲ್ಲಿ ಶಿಕ್ಷಿಸತಕ್ಕಂಥ ಶಕ್ತಿ, ಕರ್ಮ ಫಲದಾತ ಎಂಬಂತ ಹೆಸರುಳ್ಳವನು ಅಂದರೆ ಆ ಶನೇಶ್ವರ ಸ್ವಾಮಿ. ಅಟ್ಟಹಾಸ, ಕೆಟ್ಟ ನಡವಳಿಕೆ, ಜಾರತನ, ದುರ್ನೀತಿ ಎಲ್ಲ ಎಲ್ಲಿದೆಯೋ ಅಲ್ಲಿ ಪ್ರವೇಶ ಮಾಡಿ ತನ್ನ ಸದ್ಭಕ್ತರನ್ನ ಸರಿದಾರಿಗೆ ತರ್ತಕ್ಕಂಥ ಮಹಾನುಭಾವ ಈ ಶನೇಶ್ವರ ಸ್ವಾಮಿ.
ಅದು ಅಲ್ಲದೆ ಇವನ ಚರಿತ್ರೆಯನ್ನು ಹೇಳಬೇಕು ಅಂದರೆ ಇನ್ನೂ ಬಹಳವಾಗಿದೆ. ಹೇಳಿ ಸ್ವಾಮಿ. ಇವನು ಹುಟ್ಟಿದ ತಕ್ಷಣ ತಂದೆಯಾದ ಸೂರ್ಯದೇವ ಪುತ್ರ ಪ್ರೇಮದಿಂದ ತನ್ನ ದಿನನಿತ್ಯದ ಕೆಲಸವನ್ನು ಮುಗಿಸಿಕೊಂಡು, ದಿನನಿತ್ಯ ಕೆಲಸ ಅಂದರೆ ಸೂರ್ಯನ ಕೆಲಸ ಏನು? ಇಡೀ ಬ್ರಹ್ಮಾಂಡವನ್ನು ಬಳಸ್ಕೊಂಡು ಬರ್ತಕ್ಕಂಥದ್ದು ಅವನ ಕೆಲಸ. ರಥದಲ್ಲಿ ಆ ವರುಣನನ್ನು ಸಾರಥಿಯನ್ನಾಗಿ ಮಾಡಿಕೊಂಡು ಸಪ್ತಾಶ್ವಗಳನ್ನು ರಥಕ್ಕೆ ಕಟ್ಟಿಕೊಂಡು ಪರಮಾತ್ಮ ನಿಮಗೆ ಗಂಡು ಮಗು ಜನನವಾಗಿದೆ ಅಂತ ವಿಚಾರ ತಿಳಿದ ಮೇಲೆ ಬಹಳ ಕಾತುರದಿಂದ, ಆಸೆಯಿಂದ, ಪ್ರೀತಿಯಿಂದ ರಥಾರೂಢನಾಗಿ ಬಂದ್ಬಿಟ್ಟ. ಛಾಯಾದೇವಿ ಮಹತಾಯಿ ಆಗ ತಾನೇ ಆ ಪರಮಾತ್ಮನ್ನ ಯಾರನ್ನ ಶನೇಶ್ವರ ಸ್ವಾಮಿನ ಎತ್ತಿ ಮರದಲ್ಲಿ ಹಾಕಿದ್ದಾಳೆ. ಇದು ಹಿಂದಿನ ಕಾಲದ ಪದ್ಧತಿ, ಮಕ್ಕಳು ಹುಟ್ಟಿದ ತಕ್ಷಣ ಮರಕ್ಕೆ ಹಾಕೋದು. ಈಗ ಸ್ವಲ್ಪ ವ್ಯತ್ಯಾಸ ಆಗದೆ, ಮಕ್ಕಳು ಹುಟ್ಟಿದ ತಕ್ಷಣ ಇದೆಂತ ನಂಗೆ ಔಸ್ಕೊಳತ್ ಕೊಡ್ತಾರಲ್ಲವ, ಪೌಚ್ ಇದ್ದಂಗೆ ಸರ್. ಮುದ್ರಕೊಬಿಟ್ರೆ ಮಗ ಮುದ್ರಕೊಂಡವರು ಇಲ್ಲ ಬರೀ ಬೆಡ್ಶೀಟ್ ಮುದ್ರಕೊಂಡವರು ಒಂದು ಗೊತ್ತಾಗಲ್ಲ.
ಏನೋ ಅನುಕೂಲ ಮಾಡಿಕೊಟ್ಟದ್ರು
ಈಗ ಅನುಕೂಲಕ್ಕೆ ತಕ್ಕಂತೆ. ಆಗಿನ ಕಾಲದಲ್ಲಿ ಮಕ್ಕಳನ್ನ ಹೆತ್ತ ತಕ್ಷಣ ಮರಕಾಕೋ ಪದ್ಧತಿ. ಈ ತಾಯಿ ಈ ಮಗುವನ್ನು ಎತ್ತಿ ಆಗ ತಾನೇ ಮರದಲ್ಲಿ ಮಲಗಿಸಿದಾಳಂತೆ.
ಅದೇ ಸಮಯ ಅಲ್ಲಿ ನಿಲ್ಲಿಸ್ತೀನಿ. ಈ ಟೈಮ್ಗೆ ಹುಟ್ಟಿದೀವಿ ನಾವು.
ಎಷ್ಟು ಟೈಮು?